ಜನ ರೊಚ್ಚಿಗೇಳ್ತಾ ಇದ್ದಾರೆ.
ಖಂಡಿತ ರೊಚ್ಚಿಗೆದ್ದಿದ್ದಾರೆ. ವಿದ್ಯುತ್ ಶಕ್ತಿ ಕಂಪನಿ ಮುಳುಗ್ತಾ ಇದೆ. ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿ ಕೊಡಬೇಕು ಸರ್ಕಾರ. ಅದಕ್ಕಿಂತ ಮುಂಚಿನ ಸಬ್ಸಿಡಿಗಳಿದ್ದಾವಲ್ಲ, ಹದಿನಾಲ್ಕು ಸಾವಿರ ಕೋಟಿ ಇದೆ. ಹದಿನಾಲ್ಕು ಸಾವಿರ ಕೋಟಿ ರೆಗ್ಯುಲರಾಗಿ ಹಿಂದಿನ ಸಬ್ಸಿಡಿಗಳು, ಗ್ಯಾರಂಟಿ ಸಬ್ಸಿಡಿ ಹೊಸದಾಗಿ ಹನ್ನೆರಡು ಸಾವಿರ ಇಪ್ಪತ್ತಾರು ಸಾವಿರ ಕೋಟಿ ಕೊಡಬೇಕು. ಸರ್ಕಾರ ಕೊಡ್ತಾ ಇಲ್ಲ. ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಹಣ ಇಲ್ಲ, ವಿದ್ಯುತ್ ಶಕ್ತಿ ವಿತರಣೆಗೆ ಹಣ ಇಲ್ಲ. ವಿದ್ಯುತ್ ಶಕ್ತಿ ಕ್ಷೇತ್ರ ಕೆಲವೇ ದಿನಗಳ ಇದೇ ಥರ ಮುಂದುವರೆದರೆ ಕುಸಿದು ಬೀಳ್ತದೆ. ರಾಜ್ಯದಲ್ಲಿ ಅಂಧಕಾರ ಬರುವಂಥದ್ದು ಖಂಡಿತ. ಅದಕ್ಕಾಗಿ ಏನು ಮಾಡ್ತಾ ಇದ್ದಾರೆ, ಹಿತ್ತಲ ಬಾಗಿಲಿನಿಂದ ಈಗ ವಸೂಲಿಯನ್ನು ಶುರು ಮಾಡಿದ್ದಾರೆ. ಒಂದು ಇರೋ ಚಾರ್ಜ್ಗಳನ್ನು ಅದು ನಾಲ್ಕು ರೂಪಾಯಿ ಇದ್ದಿದ್ದಕ್ಕೆ ಎಂಟು ರೂಪಾಯಿ ಮಾಡಿದ್ದಾರೆ. ಬೇರೆ ಬೇರೆ ಸ್ಲ್ಯಾಬ್ ಇದಾವೆ, ಅಲ್ಲಿ ಹೆಚ್ಚು ಮಾಡಿದರು. ಎರಡನೇದಾಗಿ ಏನು ಈ ಮಿನಿಮಮ್ ಚಾರ್ಜಸ್ ಇದೆ ಅದನ್ನ ಇನ್ನೂ ಕಲೆಕ್ಟ್ ಮಾಡ್ತಾ ಇದ್ದಾರೆ ಗ್ರಾಹಕರಿಂದ. ಬರೀ ನೀವು ಕನ್ಸ್ಯೂಮ್ ಆಗಿದ್ದನ್ನು ಅಷ್ಟೇ ಬಿಟ್ಟು ಮಿನಿಮಮ್ ಚಾರ್ಜಸ್ಸು, ಫಿಕ್ಸ್ ಚಾರ್ಜಸ್ ಅಂತ ಇರ್ತದೆ, ಅವನ್ನ ಇನ್ನೂ ಕಲೆಕ್ಟ್ ಮಾಡ್ತಾ ಇದ್ದಾರೆ ಜನರ ಹತ್ರ. ಆ ಫಿಕ್ಸ್ ಚಾರ್ಜ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಫಿಕ್ಸ್ ಚಾರ್ಜ್ ಜಾಸ್ತಿ ಮಾಡಿದ್ದಕ್ಕಾಗಿ ಅದು ಮಾತ್ರ ಮೂರು ಪಟ್ಟು ನಾಲ್ಕು ಪಟ್ಟು ಇವತ್ತು ಬಿಲ್ ಬರ್ತಾಯಿದೆ. ಯಾವ ಕನ್ಸ್ಯೂಮರ್ಸ್ ಫ್ರೀ ಅಂದಿದ್ದಾರೆ ಅದೇ ಕನ್ಸ್ಯೂಮರ್ಗೆ ಹೆಚ್ಚು ಬರ್ತಾಯಿದೆ. ಜನರಿಗೆ ಮೋಸ ಮಾಡ್ತಾಯಿದೆ ರಾಜ್ಯ ಸರ್ಕಾರ.
ಸರ್, ಉಚಿತ ಯೋಜನೆ ಜಾಸ್ತಿ ಇದು ಜಾರಿ ಮಾಡುವ ಮುನ್ನ ನಮ್ಗೆ ನೂರು ರೂಪಾಯಿ ಬಿಲ್ ಬರ್ತಿತ್ತು, ನೂರ ಐವತ್ತು ಬರ್ತಿತ್ತು, ಈಗ ನಾಲ್ಕುನೂರು ಐದುನೂರು.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕನ್ಸ್ಯೂಮರ್ದು ಬಿಲ್ಲನ್ನು ಎರಡು ಪಟ್ಟು ಮಾಡಿದ್ದಾರೆ, ಮೂರು ಸತಿ ಹೆಚ್ಚಿಗೆ ಮಾಡಿದ್ದಾರೆ. ಎರಡನೇದಾಗಿ ಈ ಫಿಕ್ಸ್ ಚಾರ್ಜಸ್ ಏನಿದೆ ಅದನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಿಗೆ ಮಾಡಿದ್ದಾರೆ. ಹೀಗಾಗಿ ನಿಮ್ಮ ನೀವು ಐವತ್ತು ಯೂನಿಟ್ ಮಾಡಿದರೆ ಫ್ರೀ ಅಂತಂದರೆ ಟೋಟಲ್ ಬಿಲ್ ಝೀರೋ ಬರಬೇಕು. ಮೊದಲೇ ಒಂದು ಎರಡು ಮೂರು ತಿಂಗಳು ಝೀರೋ ಅಂತ ಮಾಡಿದರು ಜನರಿಗೆ ದಾರಿ ತಪ್ಪಿಸೋಕ್ಕೆ. ಈಗ ಆ ಹಿಂದಿಂದ ಸಮೇತವಾಗಿ ಫಿಕ್ಸ್ ಚಾರ್ಜಸನ್ನು ಇವು ಕಲೆಕ್ಟ್ ಮಾಡ್ತಾಯಿದ್ದಾರೆ. ಹೀಗಾಗಿ ಅದು ಜಾಸ್ತಿ ಆಗ್ತಾಯಿದೆ. ವಿದ್ಯುತ್ ಶಕ್ತಿ ಹೆಸ್ಕಾಮ್ ಎಲ್ಲ ಇವತ್ತು ಆರ್ಥಿಕವಾಗಿ ದಿವಾಳಿಯಾಗಿದ್ದಾವೆ. ಯಾವುದೇ ಬ್ಯಾಂಕ್ನವ್ರು ಅವ್ರಿಗೆ ಸಾಲ ಕೊಡೋಕ್ತಾ ಇರಲಿಲ್ಲ. ಈಗಾಗಲೇ ಮೂರು ಸಾವಿರ ಐದು ಸಾವಿರ ಕೋಟಿ ಸಾಲದಲ್ಲಿದ್ದಾರೆ. ಹೊಸ ಸಾಲ ಕೊಡೋಕ್ಕೆ ಇವತ್ತು ಬ್ಯಾಂಕ್ನವ್ರು ತಯಾರಿಲ್ಲ. ಯಾಕಂದರೆ ನಿಮ್ಮ ಇನ್ಕಮ್ ಇಲ್ಲ ಅನ್ನೋಂಥದ್ದು. ಇನ್ಕಮ್ ಇಲ್ಲ ಅಂದರೆ ಇವರು ಫ್ರೀ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಕೊಡಬೇಕು, ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ಅನೌನ್ಸ್ ಮಾಡೋದು ಸುಲಭ, ಹಣಕಾಸು ಒದಗಿಸ್ಬೇಕಲ್ಲ. ಐವತ್ನಾಲ್ಕು ಸಾವಿರ ಕೋಟಿ ಅಂತ ಬಜೆಟಲ್ಲಿ ಇಟ್ಟಿದ್ದಾರೆ, ಕಲೆಕ್ಷನ್ ಆಗ್ತಾಯಿಲ್ಲ. ಅದಕ್ಕೆ ಹೇಳಿದ್ದು ಆರ್ಥಿಕವಾಗಿ ದಿವಾಳಿ ಆಗಿದೆ ಅಂತ.